ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ಒಂದು ಹೆಲ್ದಿ ರಾಗಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತೇ ಇದೆ ರಾಗಿ ಹಿಟ್ಟು, ರಾಗಿ ಎಷ್ಟು ಒಳ್ಳೆಯದು ಹೆಲ್ತಿಗೆ ಅಂತ. ನಾನು ಪುನಃ ಅದನ್ನ ಹೇಳಬೇಕಂತ ಇಲ್ಲ. ನಾನಿಲ್ಲಿ ಒಂದು ಸಣ್ಣ ಕಪ್ಪಷ್ಟು ರಾಗಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ತೊಳೆದು ಸಿಪ್ಪೆ ಎಲ್ಲ ತೆಗೆದು. ಅದಕ್ಕೆ ನಾನು ಕ್ಯಾರೆಟ್ ಮತ್ತು ಒಂದು ಸಣ್ಣದೊಂದು ನೀರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ ಅದು, ಮತ್ತು ಹಸಿಮೆಣಸಿನ್ಕಾಯಿ ನಾನು ಇಷ್ಟೇ ಹಾಕ್ತಾಯಿದ್ದೇನೆ. ನೀವು ಇದಕ್ಕೆ ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಬೇರೆ ಏನಾದರೂ ತರಕಾರಿನೂ ಹಾಕ್ಬೋದು, ಮತ್ತು ಬೇರೆ ಏನು ಸ್ವಲ್ಪ ಮಸಾಲೆ ಪೌಡ್ರೆಲ್ಲ ಹಾಕ್ಬೋದು. ಆದರೆ ನನಗೆ ಹೀಗೆ ಇಷ್ಟ, ಸಿಂಪಲ್. ಹಾಗಾಗಿ ನಾನು ಇಷ್ಟೇ ಹಾಕಿದ್ದೀನಿ. ಅದಕ್ಕೆ ಏನು ಮತ್ತು ಉಪ್ಪು ಅಷ್ಟೇ ಹಾಕಿದ್ದು, ಬೇರೆ ಏನು ಮಸಾಲೆ ಹಾಕಲಿಲ್ಲ ಇದಕ್ಕೆ. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುತ್ತೆ. ಈಗ ಒಂದು ಪಾತ್ರಕ್ಕೆ ಕ್ಯಾರೆಟು, ನೀರುಳ್ಳಿ ಮತ್ತು ರಾಗಿ ಹಿಟ್ಟು, ಉಪ್ಪು ಎಲ್ಲ ಹಾಕಿ ಒಂದು ಸರ್ತಿ ಕೈಯಲ್ಲಿ ಚೆನ್ನಾಗಿ ಹೀಗೆ ಕಲಿಸ್ಕೊಳ್ಳಿ. ಯಾಕಂದರೆ ಅದರ ಸ್ವಲ್ಪ ತೇವಾಂಶ ಇರುತ್ತಲ್ಲ ಕ್ಯಾರೆಟಲ್ಲಿ, ಹಾಗಾಗಿ ಹಿಟ್ಟು ಎಷ್ಟು ಗಟ್ಟಿ ಆಗಬೇಕಂತ ನಮಗೆ ಗೊತ್ತಾಗುತ್ತೆ. ಆಮೇಲೆ ನೀರು ಸೇರಿಸಿ, ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ ನೀರು. ಹಾಗಾಗಿ ಮೊದಲು ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ಅದರಲ್ಲಿ ನೀರು ಬಿಟ್ಟಿದ್ದು ಸ್ವಲ್ಪ ಅದು ಹಿಟ್ಟು ಗಟ್ಟಿ ಹೀಗೆ ಆಗುತ್ತಲ್ಲ, ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹೀಗೆ ಚೆನ್ನಾಗಿ ರೊಟ್ಟಿ ಹಿಟ್ಟಾಗೆ ಕಲಿಸ್ಕೊಳ್ಳಿ. ತುಂಬ ಈಸಿ ಇದೆ, ದಿಢೀರಾಗಿ ಮಾಡ್ಬೋದು. ಪ್ಲ್ಯಾನ್ ಮಾಡಬೇಕಂತಿಲ್ಲ ಮೊದಲೇ ನಾಳೆಗೆ ಏನು ಮಾಡೋದು, ಅಥವಾ ಏನಾದರೂ ನೆನೆಸಿಡಲಿಲ್ಲ, ಗ್ರೈಂಡ್ ಮಾಡಿ ಇಡಲಿಲ್ಲ ಏನಾದರೂ ಹಿಟ್ಟಂದರೆ ಹೀಗೆ ರಾಗಿ ಹಿಟ್ಟು ಇರುತ್ತೆ ಮನೇಲಿ ಯಾವಾಗಲೂ ನೋಡಿ, ಹೀಗೆ ಮಾಡ್ಕೊಂಡು ಬಿಡ್ಬೋದು. ನೋಡಿ ಹೀಗೆ ಇದು ಚೆನ್ನಾಗಿ ಕಲಸಿ ಹೀಗೆ ನೋಡಿ ಒಂದು ಹಿಟ್ಟು ಹೀಗೆ ಚೆನ್ನಾಗಾಯಿತು. ಮತ್ತು ಈಗ ಅದಕ್ಕೆ ನಾವು ಒಂದು ತವ ತಗೊಂಡು, ತವನ ಬಿಸಿ ಮಾಡಬಾರ್ದು, ಮೊದಲು ಹೀಗೆ ಒಂದು ತವ ತಗೊಂಡು ಅದನ್ನು ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ ಹೀಗೆ ನಾನೊಂದು ತವ ತೊಗೊಂಡು ಅದನ್ನು ಒಂಚೂರು ನೀರು ಹಾಕಿ ತೊಳೆದು ಮತ್ತು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಚ್ಕೊಂಡು ಕೈಯಲ್ಲೇ ಹೀಗೆ ಚೆನ್ನಾಗಿ ರೊಟ್ಟಿ ತಟ್ಟಿ ಚೆನ್ನಾಗಿ ತಟ್ಟಕ್ಕೆ ಬರುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ. ಚೆನ್ನಾಗಿ ಅದು ಹಿಟ್ಟು ಚೆನ್ನಾಗಿ ಸೇರಿಕೊಂಡಿರುತ್ತಲ್ಲ ಕ್ಯಾರೆಟ್ ಜೊತೆ, ಇದು ತರಕಾರಿ ಜೊತೆ ಎಲ್ಲ. ಸೊ ಇದಕ್ಕೆ ನೀವು ಕ್ಯಾಬೇಜ್ ಹಾಕ್ಬೋದು, ಕ್ಯಾರೆ ಇದು ಬೀಟ್ರೂಟ್ ಹಾಕ್ಬೋದು, ಅಥವಾ ಖಾಲಿ ನೀರುಳ್ಳಿ ಮತ್ತು ಏನಾದರೂ ಸೊಪ್ಪು ಹಾಕ್ಬೋದು, ಸಬ್ಸಿಗೆ ಸೊಪ್ಪು ಅದೆಲ್ಲ ಇರುತ್ತಲ್ಲ ಅದನ್ನು ಹಾಕ್ಬೋದು, ಕೊತ್ತಂಬರಿ ಸೊಪ್ಪು ಮತ್ತು ಖಾಲಿ ನೀರುಳ್ಳಿ ಮತ್ತು ಹಸಿಮೆಣಸನ್ನು ಹಾಕ್ಬೋದು. ಹಾಗೆ ನಿಮ್ಮ ಇಷ್ಟ, ಹೇಗೂ ಹಾಕ್ಬೋದು. ಹೀಗೆ ಖಾಲಿನೂ ಹೀಗೆ ರೊಟ್ಟಿ ಮಾಡ್ಬೋದು, ಅದು ಗೊತ್ತೇ ಇದೆಯಲ್ಲ ರಾಗಿ ರೊಟ್ಟಿ. ಆದರೆ ಇದು ವೆಜಿಟೇಬಲ್ ಸ್ವಲ್ಪ ಅದ್ರ ಜೊತೆ ಚೆನ್ನಾಗಿ ನಮಗೆ ತಿನ್ನೋಕ್ಕಾಗತ್ತಲ್ಲ, ವೆಜಿಟೇಬಲ್ ಹೋಗುತ್ತಲ್ಲ. ಹಾಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಗೆ ಇದೆಲ್ಲ ಹೇಗಾಯಿತು ಈ ರಾಗಿ ರೊಟ್ಟಿ ಅಂತ ನನಗೆ ತಿಳಿಸಿ. ನೀವು ಟ್ರೈ ಮಾಡಿ, ನೀವು ರಾಗಿಯಿಂದ ಬೇರೆ ಬೇರೆ ಏನು ಮಾಡ್ತೀರಂತ ನನಗೆ ತಿಳಿಸಿ, ಆಗ ನಾನು ಟ್ರೈ ಮಾಡ್ತೀನಿ. ಹಾಗೆ ತವದ ಮೇಲೆ ರೊಟ್ಟಿಯಾಗಿ ತಟ್ಕೊಂಡು ಮತ್ತು ಗ್ಯಾಸಲ್ಲಿಟ್ಟು ಒಂದು ಮುಚ್ಚಳದಿಂದ ಮುಚ್ಚಿ ಸ್ವಲ್ಪ ಹೊತ್ತು ಇಡಿ. ಮತ್ತೊಂದು ನಾಲ್ಕೈದು ನಿಮಿಷ ಆದಮೇಲೆ ಹೀಗೆ ತೆಗೆದು ನೋಡಿ. ನೋಡಿ ಈಗ ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ನಮ್ಮ ಇದು ಎಣ್ಣೆ ಅಥವಾ ತುಪ್ಪ ಹಾಕಿ, ನಾನು ಇದರಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪವನ್ನು ಹಾಕಿ ಅದನ್ನು ಮತ್ತೆ ಮೊಗ್ಚಿ ಹಾಕಬೇಕು ಇನ್ನೊಂದು ಸೈಡು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ ಕಲರ್ಫುಲ್ಲಾಗಿ, ಮತ್ತು ತುಂಬ ಟೇಸ್ಟ್ ಇರುತ್ತೆ, ಕ್ರಿಸ್ಪಿಯಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ರಾಗಿ ಹೆಲ್ತಿಗೆ ತುಂಬ ಒಳ್ಳೆಯದು, ಅದು ಎಲ್ರಿಗೂ ಗೊತ್ತಿದ್ದ ವಿಷಯ ಅಲ್ವಾ. ಸೊ ಹಾಗಾಗಿ ಹೀಗೆ ಮಾಡಿ ನೋಡಿ, ಹೆಲ್ದಿ ಆ್ಯಂಡ್ ದಿಢೀರ್ ಈಸಿ ಬ್ರೇಕ್ಫಾಸ್ಟ್. ನೋಡಿ ಹೀಗೆ ಕೌಚಿ ಹಾಕಿ ಇನ್ನೊಂದು ಸೈಡನ್ನು ಚೆನ್ನಾಗಿ ಹೀಗೆ ಇನ್ನೊಂದು ಎರಡು ಮೂರು ನಿಮಿಷ ಆದಂದರೆ ಸರಿ ಬೇಯೋವರೆಗೆ ಬೇಯಿಸ್ಕೊಳ್ಳಿ. Ragi roti is ready. Please subscribe my channel, support me. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ನೋಡಿ ಈಗ ರಾಗಿ ರೊಟ್ಟಿ ರೆಡಿ ಆಯಿತು. ಇದನ್ನು ಯಾವ ಚಟ್ನಿ ಜೊತೆ ಅಥವಾ ಮೊಸರು ಮತ್ತು ಚಾಟ್ ಮಸಾಲ ಜೊತೆ ಅಥವಾ ಖಾಲಿ ಮೊಸರು ಸ್ವಲ್ಪ ಉಪ್ಪು ಹಾಕಿ ಅಥವಾ ಹೀಗೇನೂ ತಿನ್ಬೋದು. ತುಪ್ಪ ಹಾಕಿ ಚೆನ್ನಾಗಿ ಹುರಿದಿರ್ತೀವಿ, ಅದು ಖಾರ ಉಪ್ಪು ಎಲ್ಲ ಇರುತ್ತೆ, ತರಕಾರಿ ನೀರುಳ್ಳಿ ಎಲ್ಲ ಇರುತ್ತಲ್ಲ. ನಿಮಗೆ ಹೇಗೆ ಬೇಕೋ ಹಾಗೆ ಯಾವುದ್ರ ಜೊತೆ ಬೇಕಾದರೂ ಸರ್ವ್ ಮಾಡಿ. ನಾನಿಲ್ಲಿ ಚಟ್ನಿ ಇದೆ ನನ್ನಲ್ಲಿ ಮಾಡ್ಕೊಂಡಿದ್ದೀನಿ, ನಾನು ಚಟ್ನಿ ಜೊತೆ ತಿಂತೀನಿ. ಸೊ ನನ್ನ ಬಾಯಲ್ಲಿ ನೀರು ಬರ್ತಾ ಉಂಟು, ನಾನು ಹೋದೆ ತಿನ್ನಲಿಕ್ಕೆ. ನೀವು ಸಹ ಬೇಗ ಬೇಗ ಮಾಡಿಕೊಂಡು ತಿನ್ನಿ. ಆಹಾ, ಏನು ರುಚಿಯಾಗಿದೆ ಗೊತ್ತುಂಟಾ? Thank you.